ಒಂದು ಮನೆಯಲ್ಲಿ ನಿಮ್ಮ ಮಗು ಇದೆ ಅಂತ ಇಟ್ಕೊಳ್ಳಿ. ಮಗು ತುಂಟಾಟ ಆಡುವಂತಹ ಮಗು ಆಗಿದ್ರೆ ಅವನಿಗೆ ಕೃಷ್ಣ ಅಂತ ಕರಿತೀರಿ ಅಲ್ವಾ? ಉಡಾಳತನ ಮಾಡಿದ್ರೆ ಉಡಾಳ ಕೃಷ್ಣ ಅಂತ ಕರಿಬಹುದು. ಸಮಾಧಾನ ಇದ್ರೆ ಇನ್ನೊಂದೇನೋ ಹೆಸರು, ಸ್ವಲ್ಪ ಅಗ್ರೆಸಿವ್ ಆಗಿದ್ರೆ ಹುಲಿ ಅಂತ ಹೆಸರು. ಇಷ್ಟಕ್ಕೂ ಕೂಡ ನಿಮ್ಮ ಮಗು ಹುಲಿ ಕೃಷ್ಣ ಆಗಿರ್ತಾನ? ಆಗಿರೋದಿಲ್ಲ. ಆದ್ರೆ ನಿಮ್ಮ ಮಗು ಮಗುನೇ ಇರ್ತಾನೆ. ಈ ರೀತಿ ಭಾವಿಸ್ಕೊಳ್ಳೋಣ ಅಲ್ವಾ? ಅದಕ್ಕಾಗಿ ಭಗವಂತ ಒಬ್ಬನೇ ಇರ್ತಾನೆ, ಆದರೆ ಅವನನ್ನ ಉಪಾಸನೆ ಮಾಡುವವರು ತಮ್ಮ ತಮ್ಮ ಅನುಭವಕ್ಕೆ ಬಂದ ಹಾಗೆ ಅವನಿಗೆ ವರ್ಣನೆಗಳನ್ನ, ಸ್ತುತಿಗಳನ್ನ ಮಾಡಿ ಅವನಿಗೆ ಸಾಕಷ್ಟು ಸಹಸ್ರನಾಮಗಳನ್ನ ಕೊಟ್ಟಿರ್ತಾರೆ ಅಲ್ವಾ? ಅದಕ್ಕೆ ದೇವರು ಒಬ್ಬನೇ. ಕೆಲವರು ಈಶಾ ಅಂತಾರೆ. ಈಶಾ ಅಂದ್ರೇನು? ಒಡೆಯ ಅಂತ ಅರ್ಥ. ಕೆಲವರು ಶಿವ ಅಂತಾರೆ. ಶಿವ ಅಂದ್ರೆ ಅರ್ಥ ಏನು? ಶಂ ಕರೋತಿ ಇತಿಹಿ ಅಂದ್ರೆ ಶಂ ಅಂತಂದ್ರೆ ಒಳ್ಳೆಯದನ್ನು ಉಂಟು ಮಾಡುವವನು ಯಾರು? ಅವನು ಶಿವ. ಕೆಲವೊಬ್ರು ಹರಿ ಅಂತಾರೆ. ಹರತೇತಿ ಹರಿಹಿ, ಹರತೇತಿ ಹರಹ. ಇಬ್ಬರೂ ಕೂಡ ಪಾಪಗಳನ್ನು ನಾಶ ಮಾಡುವವರೇ ಆಗಿದ್ದರಿಂದ ಯಾರು ಪಾಪಗಳನ್ನ ನಾಶ ಮಾಡುತ್ತಾರೋ ಅವರು ಹರಿಯಾಗಿರ್ತಾರೆ, ಅವನು ಹರ ಆಗಿರ್ತಾನೆ. ಹೀಗೆ ನಾವು ಅನೇಕ ದೇವರುಗಳಲ್ಲಿ ಅನೇಕ ಭೇದಗಳನ್ನು ಹುಟ್ಟಿಸ್ತಾ ಇದ್ದೀವಿ, ಅದು ತಪ್ಪು. ಅವನಿಗೆ ಅನೇಕ ಹೆಸರುಗಳಿವೆ. ಅದಕ್ಕೆ ಒಂದು ನಾವು ಹೇಳುವಂತಹ ಒಂದು ಮಾತು ಬರ್ತದೆ, ಆಕಾಶಾತ್ ಪತಿತಂತೋಯಂ ಯಥಾ ಗಚ್ಚತಿ ಸಾಗರಂ ಸರ್ವದೇವ ನಮಸ್ಕಾರ ಕೇಶವಂ ಪ್ರತಿಗಚ್ಚತಿ. ಅಂದ್ರೆ ಆಕಾಶದಿಂದ ಬಿದ್ದಿರ್ತಕ್ಕಂಥ ಮಳೆ ಹನಿ ನೀರು ಎಲ್ಲ ಒಂದ್ ಕಡೆ ಸೇರಿ ಹಳ್ಳ ಕೊಳ್ಳ ಝರಿಯಾಗಿ ನದಿ ಸೇರಿ ನದಿಯಿಂದ ಮತ್ತೆ ಸಮುದ್ರಕ್ಕೆ ಹೇಗೆ ಸೇರ್ತದೋ, ನಾವು ಮಾಡುವ ಯಾವುದೇ ದೇವರು ಅಂತ ಪರಿಭಾವಿಸಿ ನಾವು ಮಾಡುವ ನಮಸ್ಕಾರ ಅದು ಕೇಶವನಿಗೆ ಮುಟ್ಟತ್ತೆ. ಈ ರೀತಿಯಾಗಿ ಹೇಳ್ತಾರೆ. ಹೀಗಾಗಿ ಪುರಂದರದಾಸರು ಕೂಡ ಹೇಳ್ತಾರೆ, ಹರಿಹರರಲ್ಲಿ ಭೇದ ಮಾಡಿದರೆ ಎನಗೆ ಆಣೆ ಅನ್ನುವಂಥ ಒಂದು ಪದವು ಕೂಡ ಬರ್ತದೆ. ಹೀಗಾಗಿ ಬದುಕಿನಲ್ಲಿ ದೇವರು ಒಬ್ಬನೇ. ಅದಕ್ಕೆ ನಮಗೆ ನಾವು ಅವನ ಶಕ್ತಿಯನ್ನ, ಅವನ ಪಾರಮ್ಯವನ್ನ, ಅವನ ಬ್ರಹ್ಮಾಂಡ ವ್ಯಾಪಕತ್ವವನ್ನ ಇದನ್ನೆಲ್ಲವನ್ನು ಅನುರಕ್ಷಿಸಿಕೊಂಡು ಭಗವಂತನಲ್ಲಿ ಶ್ರದ್ಧೆ ಇಡುವುದೇ ನಮ್ಮ ಕರ್ತವ್ಯ ಆಗಬೇಕು. ಅದಕ್ಕೆ ಏಕಂ ಸತ್ ವಿಪ್ರ ಬಹು.